ಚಾರವೇ ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ. ಸಾಧ್ಯತೆಗಳನ್ನು ಸವಾಲಾಗಿ ಸ್ವೀಕರಿಸುವುದು ಸಾಮರ್ಥ್ಯ ಎಂಬ ಸಂಪೂರ್ಣ ಅರಿವಿನೊಂದಿಗೆ ಪ್ರಾರಂಭ. ಆಗ್ರಹ ಒಂದು ಅನುಗ್ರಹವಾಗಿ ಮಾರ್ಪಟ್ಟಾಗ ಎಂಥದ್ದೊಂದು ಅದ್ಭುತವಾದ ಆಪ್ತತೆ ಸಮೂಹದಲ್ಲಿ ಸೃಜಿಸಲ್ಪಡ್ತದೆ ಹೇಳುವುದಕ್ಕೆ ಈ ಅಷ್ಟಬಂಧ ಮಹೋತ್ಸವವೇ ಸಾಕ್ಷಿ. ಯಾರ ಆಗ್ರಹ? ಪರಮೇಶ್ವರನ ಆಗ್ರಹ, ರಾಮೇಶ್ವರನ ಆಗ್ರಹ. ಯಾರ ಅನುಗ್ರಹ? ರಾಘವೇಶ್ವರರ ಅನುಗ್ರಹ. ರಾಮೇಶ್ವರನ ಆಗ್ರಹಕ್ಕೊಂದು ಅನುಗ್ರಹವಾಗಿ ಈ ಅಷ್ಟಬಂಧ ಕಾರ್ಯಕ್ರಮ ತುಂಬ ಸುಂದರವಾಗಿ ಸಂಪನ್ನಗೊಳ್ತಾ ಇದೆ. ಇನ್ನೂ ಒಂದು ಮಾತನ್ನು ಹೇಳಲೇಬೇಕು. ಈ ಅಷ್ಟಬಂಧ ಮಹೋತ್ಸವ ನಾನು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದಾಗೆ, ಓದ್ತಾ ಇರುವ ಹಾಗೆ, ನಿತ್ಯ ನೂತನ ರಾಮೇಶ್ವರನ ದರ್ಶನ ನಿತ್ಯ ನೂತನವಾಗಿ ಕಾಣ್ತಾ ಇದೆ ರಾಮೇಶ್ವರನ ದರ್ಶನ. ಈ ಅಷ್ಟಬಂಧ ಕಾರ್ಯಕ್ರಮಕ್ಕೆ, ಇದರ ನೇತೃತ್ವಕ್ಕೆ ಡಾಕ್ಟರ್ ಶಶಿಯೇ ಭೂಷಣ ಹೀಗೆ ಅನಿಸ್ತಾ ಇದೆ. ನಿಜವಾಗಿಯೂ ಬಹಳ ಉತ್ಸಾಹದಿಂದ ಬಹಳ ಅರ್ಥಪೂರ್ಣವಾಗಿ ಸಂಯೋಜಿಸಲ್ಪಡುವಂತಹ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ ಪರಮಪೂಜ್ಯ ರಾಘವೇಶ್ವರ ಮಹಾಸ್ವಾಮಿಗಳವರ ಚರಣ ಕಮಲಗಳಿಗೆ ವಂದಿಸ್ತಾ, ಹಾಗೆ ಅವಧೂತರ ರಾಮಾವಧೂತರ ಚರಣ ಕಮಲಗಳಿಗೆ ವಂದಿಸ್ತಾ, ವೇದಿಕೆಯಲ್ಲಿರತಕ್ಕಂಥ ಎಲ್ಲ ಸದ್ಭಕ್ತರೇ, ಹಿರಿಯರೇ, ಮಾಧ್ಯಮ ಮಿತ್ರರೇ, ಆತ್ಮೀಯರೇ, ಇತಿಹಾಸವನ್ನು ಹೇಳುವಂಥದ್ದು, ಅದರಲ್ಲೂ ನನ್ನ ಪ್ರದೇಶದ ಇತಿಹಾಸ, ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಪ್ರದೇಶದ ಇತಿಹಾಸ ಹೇಳುವಾಗ ಬೇರೆ, ಆದರೆ ನನ್ನೂರಿನಲ್ಲಿ, ನನ್ನ ಜಿಲ್ಲೆಯಲ್ಲಿ, ನನ್ನ ಸ್ಥಾನದಲ್ಲಿ ಇದೇ ಪ್ರದೇಶದ ಇತಿಹಾಸವನ್ನು ಹೇಳಬೇಕಂದ್ರೆ ಅದು ಸಮುದ್ರದ ನೀರನ್ನು ಬಿಂದಿಗೆಯೂ ಅಲ್ಲ, ಒಂದು ಸ್ಪೂನಲ್ಲಿ ತೆಗೆದುಕೊಟ್ಟ ಹಾಗೆ ಹದಿನೈದು ನಿಮಿಷ ಹೇಳಬೇಕು ಅಂತಂದರೆ ಸಮುದ್ರ ಇತಿಹಾಸ ಅಂತಂದರೆ ಸಮುದ್ರ, ಆ ಸಮುದ್ರದ ನೀರನ್ನು ಒಂದು ಸ್ಪೂನಲ್ಲಿ ತೆಗೆದ ಹಾಗೆ ಒಂದು ಸಣ್ಣ ಪರಿಚಯ ಆಗುತ್ತದೆ ಅಷ್ಟೇ. Uttarakannada ಜಿಲ್ಲೆ ಈ ಕರ್ನಾಟಕ ಕಂಡಂಥ ಅತ್ಯಂತ ಸರ್ವಶ್ರೇಷ್ಠ ಇತಿಹಾಸ ತಜ್ಞರು ಹೇಳುವ ಹಾಗೆ, ಭಾವಿಸಿದ ಹಾಗೆ, ಕರ್ನಾಟಕದ ಇತಿಹಾಸದ ಕೀಲಿಕೈ ಯಾವುದು ಅಂತಂದರೆ ಅದು Uttarakannada ಜಿಲ್ಲೆ ಅಂತೆ. ಅಷ್ಟು ಸಂಪದ್ಭರಿತವಾದ ಐತಿಹಾಸಿಕ ಹಿನ್ನೆಲೆ ಇರುವಂಥ ಒಂದು ಪ್ರದೇಶ Uttarakannada ಜಿಲ್ಲೆ. ಈ Uttarakannada ಜಿಲ್ಲೆಯನ್ನು ಇತಿಹಾಸ ಎಲ್ಲಿಂದ ಪ್ರಾರಂಭ ಆಯಿತು ಈ ಜಿಲ್ಲೆಯಲ್ಲಿ ಅಂತ ಹೇಳುವಾಗ ಸಾಮಾನ್ಯವಾಗಿ ನಾವು ಪರಿಭಾವಿಸುವ ಒಂದು ಮಾನದಂಡವಿದೆ ಇತಿಹಾಸವನ್ನು ಹೇಳುವಾಗ. ಆ ಪ್ರದೇಶದಲ್ಲಿ ಜನವಸತಿ ಎಲ್ಲಿಂದ ಪ್ರಾರಂಭ ಆಯಿತು, ಅಲ್ಲಿಂದ ಆ ಪ್ರದೇಶದ ಇತಿಹಾಸ ಪ್ರಾರಂಭ ಅಂತ. ಹಾಗಾದರೆ Uttarakannada ಜಿಲ್ಲೆಯಲ್ಲಿ ಜನವಸತಿ ಪ್ರಾರಂಭವಾದದ್ದು ಎಂದಿನಿಂದ? ಇಲ್ಲಿ ಶಿಲಾಯುಗದ ಕಾಲದಿಂದಲೇ ಜನವಸತಿ ಇತ್ತು ಹೇಳುವಂಥ ಒಂದು ದಾಖಲೆಗಳು ನಮಗೆ ಸಾಕಷ್ಟು ಪ್ರದೇಶಗಳಲ್ಲಿ ಸಿಕ್ಕಿದೆ Uttarakannada ಜಿಲ್ಲೆಯಲ್ಲಿ. ಹೇರೂರು ಸೀಮೆಯೂ ಅದಕ್ಕೆ ಹೊರತಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹೇರೂರು ಸೀಮೆಯಲ್ಲೂ ಕೂಡ ಪ್ರಾಗೈತಿಹಾಸಿಕ ಕಾಲದ ಕುರುಹುಗಳು ಕಂಡುಬಂದಿದೆ. ಅಂದರೆ ಇತಿಹಾಸ ಕಾಲದ ಪೂರ್ವದ ಕುರುಹುಗಳು ಈ ಭಾಗದಲ್ಲೂ ಕೂಡ ಕಂಡುಬಂದಿದೆ. ನಮ್ಮ ಪ್ರದೇಶದಲ್ಲಿ ಸಾಮ್ರಾಜ್ಯಗಳ ಇತಿಹಾಸ ಅಂತ ಪ್ರಾರಂಭವಾಗುವುದು ಮೌರ್ಯರ ಕಾಲದಿಂದ, ಆನಂತರ ಕದಂಬರು, ಚಾಲುಕ್ಯರು, ರಾಷ್ಟ್ರಕೂಟರು, ಇವರೆಲ್ಲರ ಕಾಲದಲ್ಲಿ ಈ ಪ್ರದೇಶ ಒಂದು ಸಾಮಾನ್ಯ ಪ್ರದೇಶವಾಗಿಯೇ ಇತ್ತು. ಈ ಪ್ರದೇಶ ಇಡೀ ನಾಡಿನ ಮೂರ್ಧನ್ಯ ಸ್ಥಾನವಾಗಿ ಗುರುತಿಸಿಕೊಂಡಿದ್ದು ಎರಡು ಸಂದರ್ಭಗಳಲ್ಲಿ ಇತಿಹಾಸ ಕಾಲದಲ್ಲಿ. ಒಂದು, ಇದೇ ನಾಡಿನಿಂದ ಇಡೀ ಕನ್ನಡ ನಾಡು ಬೆರಗಾಗುವ ಅದ್ಭುತ ಆಳ್ವಿಕೆಯನ್ನು ಕೊಟ್ಟಂತಹ ಕದಂಬರ ಕಾಲದಲ್ಲಿ, ಅಂದರೆ ನಾಲ್ಕನೇ ಶತಮಾನದಿಂದಲೇ, ಸಾವಿರದ ಆರುನೂರು ವರ್ಷಗಳ ಹಿಂದೆಯೇ ಇಡೀ ಕನ್ನಡ ನಾಡಿಗೆ Uttarakannada ಜಿಲ್ಲೆ ಮೂರ್ಧನ್ಯ ಸ್ಥಾನವಾಗಿತ್ತು ಬನವಾಸಿ. ಅಲ್ಲಿಂದ ಇದಕ್ಕೊಂದು ಗಟ್ಟಿತನ ಪ್ರಾರಂಭ ಆಯಿತು, ಈ ಪ್ರದೇಶಕ್ಕೊಂದು ಗಟ್ಟಿತನ ಪ್ರಾರಂಭ ಆಯಿತು. ಆ ನಂತರ ಯಾವುದೇ ಸ್ವತಂತ್ರ ಸಾಮ್ರಾಜ್ಯಗಳು ಈ ಪ್ರದೇಶವನ್ನು, Uttarakannada ಜಿಲ್ಲೆಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಳ್ಳದೆ ಬೇರೆ ಬೇರೆ ಜಿಲ್ಲೆಗಳನ್ನು ಅವರು ರಾಜಧಾನಿಯನ್ನಾಗಿ ಮಾಡಿಕೊಂಡ್ರು. ಆದರೆ ಮತ್ತೆ ಈ ಪ್ರದೇಶ ಕಂಗೊಳಿಸಿದ್ದು ಹದಿನೈದನೇ ಶತಮಾನದಲ್ಲಿ, ಹದಿನೈದನೇ ಶತಮಾನದಿಂದ. ಈ ಹದಿನೈದನೇ ಶತಮಾನ ಏನು, ಯಾಕೆ ಅಂತ ಬಂದಾಗ Uttarakannada ಜಿಲ್ಲೆ ಘಟ್ಟದ ಮೇಲೆ ಮತ್ತು ಘಟ್ಟದ ಕೆಳಗೆ ಎರಡು ಭೌಗೋಳಿಕ ವಿಭಾಗಗಳಿದೆಯಲ್ಲ, ಈ ಎರಡೂ ಭೌಗೋಳಿಕ ವಿಭಾಗಗಳಲ್ಲಿ ಕೆಲವು ಪ್ರಮುಖ ಸಾಮಂತ ಅರಸು ಮನೆತನಗಳು ಅರಳಿದವು. ಯಾವುದು ಆ ಸಾಮಂತ ಅರಸು ಮನೆತನಗಳು? ಗೇರುಸೊಪ್ಪೆಯ ಸಾಳುವರು ಘಟ್ಟದ ಕೆಳಗೆ, ಗೇರುಸೊಪ್ಪೆಯ ಸಾಳುವರು, ಕೆಳದಿಯ ಅರಸರು. ಕೆಳದಿಯ ಅರಸರು ಕೆಲವು ಕಾಲ ಸ್ವತಂತ್ರರಾಗಿಯೂ ಕೂಡ ಆಳ್ವಿಕೆ ಮಾಡಿದ್ರು, ಆದರೆ ಬಹುಕಾಲ ಸಾಮಂತರಾಗಿದ್ದರು. ಘಟ್ಟದ ಮೇಲೆ ಸೋದೆಯ ಅರಸರು ಮತ್ತೆ ಬಿಳಗಿಯ ಅರಸರು. ಈ ನಾಲ್ಕು ಪ್ರಮುಖ ಅರಸು ಮನೆತನಗಳು ಮತ್ತೆ ಈ Uttarakannada ಜಿಲ್ಲೆಯನ್ನ ಇಡೀ ಕನ್ನಡ ನಾಡಿಗೆ ಮೂರ್ಧನ್ಯ ಸ್ಥಾನವಾಗಿ ಕಂಗೊಳಿಸುವಂತೆ ಮಾಡಿದಂಥ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇಲ್ಲಿ ನೇರವಾಗಿ ನಾನು ಬೇರೆ ಯಾವ ಮನೆತನಗಳ ಬಗ್ಗೆ ಕೂಡ ಮಾತಾಡಲ್ಲ.
ಬೀಳಗಿ ಅರಸರ ಬಗ್ಗೆ ಮಾತಾಡ್ತೇನೆ. ಈಗಾಗಲೇ ಒಂದು ನಲವತ್ತೊಂಬತ್ತಾಯಿತು, ಆರು ನಿಮಿಷ ಆಗೋಯ್ತು, ಸರಿಯಾಗಿ ಮುಗಿಸ್ತೇನೆ. ಬೀಳಗಿ ಅರಸರು ಹದಿನೈದನೇ ಶತಮಾನದ ಮಧ್ಯಭಾಗದಿಂದ ತಮ್ಮ ಆಳ್ವಿಕೆಯನ್ನು ಪ್ರಾರಂಭ ಮಾಡಿದಂಥ ಅರಸರು. ಐಸೂರು ಅವರ ಪ್ರಥಮ ರಾಜಧಾನಿ. ಆ ನಂತರ ಅವರು ಶ್ವೇತಪುರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಳ್ತಾರೆ. ಈ ಶ್ವೇತಪುರ ಬೇರೆ ಯಾವುದು ಅಲ್ಲ, ಈಗಿನ ಬೀಳಗಿಯೇ ಶ್ವೇತಪುರ. ಇಲ್ಲಿ ಅನೇಕ ಅರಸರುಗಳು ಆಳ್ವಿಕೆಯನ್ನು ಮಾಡಿದ್ರು. ಸುಮಾರು ಹದಿನೇಳುನೂರ ಅರವತ್ತ್ ಮೂರರವರೆಗೆ ಅವರು ಆಳ್ವಿಕೆಯನ್ನು ಮಾಡಿದ್ರು. ಹದಿನೈದನೇ ಶತಮಾನದ ಮಧ್ಯಭಾಗದಿಂದ ಹದಿನೇಳುನೂರ ಅರವತ್ತ್ ಮೂರರವರೆಗೆ ಬೀಳಗಿ ಅರಸರು ಆಳ್ವಿಕೆ ಮಾಡ್ತಾರೆ. ಸು Siddapur ದ ಸುತ್ತಮುತ್ತಲಿನ ಪ್ರದೇಶವೆಲ್ಲ ಬೀಳಗಿ ಅರಸರ ವಲಯದಲ್ಲಿ ಬರ್ತಾ ಇದ್ದಂಥ ಪ್ರದೇಶ ಆಗಿತ್ತು. ವ್ಯಾಪ್ತಿ ಅವರದ್ದು ಸಣ್ಣ ವ್ಯಾಪ್ತಿ. ಆದರೆ ಸಾಮಂತರಾದರೂ ಕೊಡುಗೆಯ ವಿಷಯದಲ್ಲಿ ತುಂಬ ಶ್ರೀಮಂತವಾಗಿಯೇ ಇದ್ದರು ಅವರು ಬೀಳಗಿ ಅರಸರು. ಇಲ್ಲಿ ನಮ್ಮ ದುರಂತ ಏನಾಗಿದೆ ಅಂತಂದರೆ, ಒಂದೊಂದು ಸಾಂಸ್ಕೃತಿಕ ದುರಂತ ಏನು ಅಂತಂದರೆ, ಕೇವಲ ಸ್ವತಂತ್ರ ಅರಸರು ಎಂಬ ಹಣೆಪಟ್ಟಿಯನ್ನು ಹಚ್ಚಿಕೊಂಡ ಅರಸು ಮನೆತನಗಳಿಗೆ ಮಾತ್ರ ಆದ್ಯತೆಯನ್ನು ಕೊಡುವಂಥ ಒಂದು ಪದ್ಧತಿ ನಮ್ಮ ಶೈಕ್ಷಣಿಕ ವಲಯದ ಒಳಗಡೆ ಇದೆ. ತಪ್ಪು, ತುಂಬ ಪ್ರಮಾದ ಅದು. ಯಾಕೆಂತಂದರೆ ಇವರು ಸಾಮಂತರಾದ ಮಾತ್ರಕ್ಕೆ ಆಡಳಿತದಲ್ಲಿ ಶ್ರೀಮಂತಿಕೆಯನ್ನು ತೋರಿಸಲಿಲ್ಲ ಅಂತ ಅರ್ಥ ಅಲ್ಲ. ಸಾಕಷ್ಟು ಅದ್ಭುತವಾದಂಥ ಕೊಡುಗೆಯನ್ನು ಕೊಟ್ಟಂಥವರು ಬೀಳಗಿ ಅರಸರು. ಭಟ್ಟಾಕಲಂಕರಂಥ ಮಹಾ ಮೇಧಾವಿಗೆ ಆಶ್ರಯವನ್ನು ಕೊಟ್ಟಂತಹ ಅರಸು ಮನೆತನ ಬೀಳಗಿ ಅರಸು ಮನೆತನ. ಕರ್ನಾಟಕ ಶಬ್ದಾನುಶಾಸನ ಎಂಬ ಉದ್ಗ್ರಂಥವನ್ನು ರಚಿಸಿದ, ಕನ್ನಡ ಸಾರಸ್ವತ ಲೋಕಕ್ಕೊಂದು ಅದ್ಭುತ ಗ್ರಂಥವನ್ನು ಕೊಟ್ಟಂತಹ ಭಟ್ಟಾಕಲಂಕರಂತಹ ಮೇಧಾವಿಯನ್ನ ಮೇಧಾವಿಗೆ ಆಶ್ರಯವನ್ನು ಕೊಟ್ಟಂತಹ ಒಂದು ಮನೆತನ ಬೀಳಗಿ ಅರಸು ಮನೆತನ. ಅನೇಕ ಅರಸರು ಬರ್ತಾರೆ. ಅಂಡಣ್ಣ, ಪಾರೀಶ, ಮುಂಡಣ್ಣ, ಬಸವೇಂದ್ರ, ಘಂಟೇಂದ್ರ, ಇಮ್ಮಡಿ ಘಂಟೇಂದ್ರ, ಮುಮ್ಮಡಿ ಘಂಟೇಂದ್ರ, ಹದಿನೆಂಟು ಅರಸರು ಪ್ರಮುಖವಾಗಿ ಆಳ್ವಿಕೆ ಮಾಡಿದಂಥ ಮನೆತನ ಬೀಳಗಿ ಅರಸು ಮನೆತನ. ಆದರೆ ಆ ಮನೆತನದ ಕೊಡುಗೆ ಎಷ್ಟರ ಮಟ್ಟಿಗೆ ಪ್ರಮುಖವಾಗಿ ವಿಜೃಂಭಿಸಲ್ಪಡಬೇಕಿತ್ತೋ ಅಷ್ಟು ವಿಜೃಂಭಿಸದೆ ಹೋದದ್ದು ದುರಂತ. ಯಾಕೆ ಹೇಳಿದ್ನಲ್ಲ, ಸಾಮಂತರನ್ನ ಕಡೆಗಣಿಸುವಂತಹ ಮನೋವೃತ್ತಿ, ಮನೋಗುಣ. ಸ್ಥಳೀಯ ಇತಿಹಾಸ, ಪ್ರಾದೇಶಿಕ ಇತಿಹಾಸಕ್ಕೊಂದು ಪ್ರಾಮುಖ್ಯತೆ ಬರುವವರೆಗೆ ಈ ರೀತಿಯ ಅಪಸವ್ಯಗಳು, ಈ ರೀತಿಯ ಪ್ರಮಾದಗಳು ಸಂಭವಿಸ್ತಲೇ ಇರ್ತದೆ. ಆ ಅಪಸವ್ಯಗಳನ್ನು ನಿವಾರಿಸುವಂತಹ ಪ್ರಯತ್ನಗಳೆಲ್ಲ ಈ ರೀತಿಯ ಕಾರ್ಯಕ್ರಮಗಳಿಂದ ಆಗುತ್ತದೆ. ನೋಡಿ, ಇತಿಹಾಸವನ್ನು ನೆನಪಿಸಿಕೊಳ್ಳುವಂಥದ್ದು ಒಂದು ಸತ್ಸಂಪ್ರದಾಯ.
ಸಂಪ್ರದಾಯ ಎಂಬುದು ಸಂಕೀರ್ಣತೆಯಲ್ಲ. ಈ ಕಾಲದಲ್ಲಿ ಸಂಪ್ರದಾಯವನ್ನು ಸಂಕೀರ್ಣತೆ ಮಾಡಿಬಿಟ್ಟಿದ್ದಾರೆ. ಸಂಪ್ರದಾಯ ಸಂಕೀರ್ಣತೆಯಲ್ಲ, ಸಂಪ್ರದಾಯ ಸಂಪೂರ್ಣತೆ. ಸಂಪ್ರದಾಯ ಎಂಬುದು ಸಂಪೂರ್ಣತೆಯೇ ಹೊರತು ಸಂಕೀರ್ಣತೆಯಲ್ಲ. ಹಿಂದಿನದನ್ನ ಇಂದು ನೆನಪಿಸಿಕೊಂಡು ಆ ಸನ್ಮಾರ್ಗದಲ್ಲಿ ನಡೆಯುವಂತಹ ಒಂದು ಸತ್ಸಂಪ್ರದಾಯವನ್ನು ನಾವು ಬೆಳೆಸಿಕೊಂಡಾಗ ಮಾತ್ರ ನಮ್ಮ ಗತದ ಇರುವಿಕೆಯ ಅರಿವು ಇಂದು ನಮಗೆ ಸ್ಪಷ್ಟವಾಗಿ ಆಗುತ್ತದೆ. ಹೀಗಾಗಿ ಬೀಳಗಿ ಅರಸರ ಕೊಡುಗೆಯ ಸ್ಮರಣೆ ಇವತ್ತಿನ ಕಾರ್ಯಕ್ರಮದಲ್ಲಿ ಅತ್ಯಂತ ಸ್ಮರಣೀಯ ಅಂತ ನಾನು ಭಾವಿಸ್ತೇನೆ. ಕಾರಣ, ನಾವು ಈಗ ಇರುವಂತಹ ಸನ್ನಿಧಿ ರಾಮೇಶ್ವರನ ಸನ್ನಿಧಿ, ಇಟಗಿಯ ರಾಮೇಶ್ವರನ ಸನ್ನಿಧಿ. ಇಟಗಿ, ಇಟಿಗೆ, ಇಷ್ಟಿಕಾಪುರ. ಇಷ್ಟಿಕಾಪುರ ಪ್ರಯೋಗ ಪ್ರಾಜ್ಞರಿಂದ ಬಂದಂತಹ ಪ್ರಯೋಗ. ಅದು ಮೌಖಿಕ ಇತಿಹಾಸದಿಂದ ಬಂದದ್ದಲ್ಲ, ಉದ್ದೇಶಪೂರ್ವಕವಾಗಿ ಪ್ರಾಜ್ಞರು ಈ ಪ್ರದೇಶಕ್ಕೆ ಇದು ಸೂಕ್ತ ಅಂತ ಕರೆಯಲ್ಪಟ್ಟಂತಹ ಪ್ರಯೋಗ ಇಷ್ಟಿಕಾಪುರ. ಯಜ್ಞಯಾಗಾದಿಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದಂತಹ ಪ್ರದೇಶ ಇಷ್ಟಿಕಾಪುರ. ಇಷ್ಟಿಕಾಪುರ ಪ್ರಯೋಗದ ಅರ್ಥ, ತುಂಬ ಹಿಂದಿನಿಂದ ಈ ಪ್ರದೇಶದಲ್ಲಿ ಯಜ್ಞ ಯಾಗಾದಿಗಳು ನಿರಂತರವಾಗಿ ನಡೀತಾ ಇತ್ತು. ಅದು ನಮಗೆ ದಾಖಲೆಗಳಿಂದ ಸಿಗುತ್ತದೆ. ಹಾಗಾದರೆ ಈ rameswara ದೇವಾಲಯವನ್ನು ಕಟ್ಟಿಸಿದವರು ಯಾರು, ಯಾವಾಗ? ಮೂಲ ಪ್ರಶ್ನೆ. ಇಲ್ಲಿ ಎರಡು ಮುಖದಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕು. ಮೂಲ ಪ್ರತಿಷ್ಠೆ ಆದ ಸಮಯದಲ್ಲೇ ದೇವಾಲಯ ನಿರ್ಮಾಣ ಆದದ್ದಲ್ಲ. ಇಲ್ಲಿ ರಾಮೇಶ್ವರನ ಮೂಲ ಪ್ರತಿಷ್ಠೆಯ ಸಮಯವೇ ಬೇರೆ, ನಂತರ ಈಗ ನಾವು ಕಾಣ್ತಾ ಇರುವಂತಹ ಶಿಲಾಮಯ ದೇವಾಲಯ ನಿರ್ಮಿತದ ಅವಧಿಯೇ ಬೇರೆ. ನಮಗೆ ಸಿಗುವ ದಾಖಲೆಗಳ ಪ್ರಕಾರ, ಇದುವರೆಗೆ ಸಿಕ್ಕ ದಾಖಲೆಗಳ ಪ್ರಕಾರ ಒಂಬತ್ತನೇ ಶತಮಾನದಲ್ಲಿ ಇದರ ಪ್ರತಿಷ್ಠಾಪನೆ ಆದದ್ದು. ಕ್ರಿಸ್ತಶಕ ಒಂಬತ್ತನೇ ಶತಮಾನದಲ್ಲಿ, ಅಂದರೆ ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆಯೇ ಇಲ್ಲಿ ರಾಮೇಶ್ವರನ ಪ್ರತಿಷ್ಠೆ ಆಯಿತು. ಹಾಗಾದರೆ ಆ ಸಾವಿರ ವರ್ಷದ ಅವಧಿಯಲ್ಲಿ Uttarakannada ಜಿಲ್ಲೆಯಲ್ಲಿದ್ದ ಅರಸರು ಯಾರು? ಬೀಳಗಿ ಅರಸರಲ್ಲ, ಪ್ರತಿಷ್ಠೆ ಮಾಡಿದವರು ಬೇರೆಯೇ. ಪ್ರತಿಷ್ಠೆ ಆದದ್ದು ಹಾನಗಲ್ ಕದಂಬರ ಕಾಲದಲ್ಲಿ. ಹಾನಗಲ್ ಕದಂಬರು Uttarakannada ಜಿಲ್ಲೆ, ಹಾವೇರಿ, ಧಾರವಾಡ, ಹುಬ್ಬಳ್ಳಿ ಈ ಎಲ್ಲ ಪ್ರದೇಶಗಳನ್ನು ಅವರ ಸುಪರ್ದಿಯಲ್ಲಿ ಇಟ್ಕೊಂಡು ಆಳ್ವಿಕೆ ಮಾಡ್ತಾ ಇದ್ದಂಥ ಒಂದು ಕದಂಬರ ಇನ್ನೊಂದು ಶಾಖೆ ಅದು. ಸುಮಾರು ಹದಿಮೂರನೇ ಶತಮಾನದವರೆಗೆ ಆಳ್ವಿಕೆಯನ್ನು ಮಾಡಿದಂಥವರು. ಅವರಿಂದ ಮೂಲ ಪ್ರತಿಷ್ಠಾಪನೆ ಆದದ್ದಿದು rameswara.
ಸುಮಾರು ಒಂದು ಸಾವಿರ ವರ್ಷಗಳ ಹಿಂದೆ. ಆ ನಂತರ ಅನೇಕ ಬಾರಿ ಜೀರ್ಣೋದ್ಧಾರ ಆಯಿತು, ಅನೇಕ ಬಾರಿ ಪುನರ್ ಪ್ರತಿಷ್ಠಾಪನೆ ಆಯಿತು. ಶಿಲಾಮಯ ದೇವಾಲಯ ಆದದ್ದು ಕ್ರಿಸ್ತ ಶಕ ಹದಿನೈದು ನೂರ ಅರವತ್ತರಲ್ಲಿ. ಅಂದರೆ ಇಲ್ಲಿಗೆ ಸರಿಯಾಗಿ ನಾನೂರ ಅರವತ್ತೈದು ವರ್ಷಗಳ ಹಿಂದೆ, ನಾಲ್ಕುನೂರ ಅರವತ್ತೈದು ವರ್ಷಗಳ ಹಿಂದೆ ಶಿಲಾಮಯ ದೇವಾಲಯ ನಿರ್ಮಾಣ ಆಯಿತು. ದೇವಾಲಯದ ಇತಿಹಾಸ ಕೇವಲ ನಾಲ್ಕುನೂರ ಅರವತ್ತೈದು ವರ್ಷ ಅಲ್ಲ. ಅಂದರೆ rameswara ನ ಪ್ರತಿಷ್ಠೆಯ ಇತಿಹಾಸ ನಾಲ್ಕುನೂರ ಅರವತ್ತೈದು ಅಲ್ಲ, ಈ ಶಿಲಾಮಯ ದೇವಾಲಯದ ಇತಿಹಾಸ ನಾಲ್ಕುನೂರ ಅರವತ್ತೈದು ವರ್ಷಗಳು. ಇದು ಸಂಪೂರ್ಣ ವಿಜಯನಗರ ಶೈಲಿಯಲ್ಲಿ ನಿರ್ಮಿಸಲ್ಪಟ್ಟಂಥ ದೇವಾಲಯ. ಮುಖಮಂಟಪ ಇದೆ, ಸಭಾಮಂಟಪ ಇದೆ, ಸುಖನಾಸಿ ಇದೆ, ಕಕ್ಷಾಸನ ಇದೆ, ಗರ್ಭಗೃಹ ಇದೆ. ಹೊರಪಾರ್ಶ್ವದ ಕಕ್ಷಾಸನದಲ್ಲಂತೂ ಅದ್ಭುತವಾದಂಥ ಶಿಲ್ಪಗಳನ್ನು ನೋಡಬಹುದು. ಮೆಟ್ಟಿಲುಗಳ ಸೋಪಾನ ಬಹಳ ಅದ್ಭುತವಾಗಿದೆ. ಇಂಥ ಒಂದು ಸುಂದರ ದೇವಾಲಯಗಳು ನಮ್ಮ ಜಿಲ್ಲೆಯಲ್ಲಿ ತೀರಾ ವಿರಳ, ತೀರಾ ವಿರಳವೇ. Uttarakannada ಜಿಲ್ಲೆಯಲ್ಲಿ ತುಂಬ ವಿರಳ ಈ ರೀತಿಯ ದೇವಾಲಯಗಳು. ಮಂಜುಗುಣಿಯ ವೆಂಕಟರಮಣ ದೇವಾಲಯದ ಬಹುತೇಕ ಸಾಮ್ಯತೆಯನ್ನು ನಾವು ಇಲ್ಲಿ ಕಾಣಬಹುದು. ಅದು ಸೋದೆ ಅರಸರ ಕಾಲದಲ್ಲಿ ನಿರ್ಮಾಣ ಆದರೆ ಇದು ಬೀಳಗಿ ಅರಸರ ಕಾಲದಲ್ಲಿ ನಿರ್ಮಾಣ ಆಯಿತು. ಸೋದೆ ಅರಸರು, ಬೀಳಗಿ ಅರಸರು, ಕೆಳದಿ ಅರಸರು, ಗೇರುಸೊಪ್ಪೆ ಸಾಳ್ವರು ಇವರೆಲ್ಲ ವಾಸ್ತುಶಿಲ್ಪದಲ್ಲಿ ತುಂಬ ಸಾಮ್ಯತೆಯನ್ನು ಅನುಸರಿಸ್ತಾ ಇದ್ರು. ವಿಭಿ ವಿಭಿನ್ನ ರೀತಿಯ ದೇವಾಲಯಗಳ ನಿರ್ಮಾಣ ಮಾಡಿರಲಿಲ್ಲ ಅವರು. ಎಲ್ಲರೂ ಕೂಡ ವಿಜಯನಗರ ಶೈಲಿಯಲ್ಲೇ ದೇವಾಲಯಗಳ ನಿರ್ಮಾಣ ಮಾಡ್ತಾ ಇದ್ರು. ಕಾರಣ, ಅವರೆಲ್ಲರೂ ವಿಜಯನಗರದ ಸಾಮಂತರಾಗಿದ್ರು, ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ರು. ನೋಡಿ, ಒಂದು ಕುತೂಹಲ, ಈ ಬೀಳಗಿ ಅರಸರ ಇಮ್ಮಡಿ ಘಂಟೇಂದ್ರ ದೇವಾಲಯದ ನಿರ್ಮಾತ್ರ ಏನಿದಾನಲ್ಲ, ಅವನ ವಿವಾಹೋತ್ಸವವನ್ನು ನೆನಪಿಸ್ಕೊಳ್ಬೇಕು ಅನ್ನಿಸ್ತಾ ಇದೆ ನನಗೀಗ. ಒಬ್ಬ ಸೋದೆಯಿಂದ ಬಂದ ವ್ಯಕ್ತಿಯಾಗಿ ನಾನು ನನ್ನ ಸಾಮ್ರಾಜ್ಯ, ನನ್ನ ಊರಿನ ಅರಸ ಇಮ್ಮಡಿ ಅರಸಪ್ಪ ನಾಯಕ, ಈತ ತನ್ನ ಮಗಳ ವೀರಮ್ಮಾಜಿಯನ್ನ ಬೀಳಗಿ ಅರಸನಿಗೆ ವಿವಾಹ ಮಾಡಿ ಕೊಡ್ತಾನೆ. ಆ ವಿವಾಹ ಎಂಥ ವಿಜೃಂಭಣೆಯ ವಿವಾಹ ಆಗಿತ್ತು ಅಂದರೆ, ಬಹುತೇಕ ಇಲ್ಲಿಯವರೆಗೆ Uttarakannada ಜಿಲ್ಲೆ ಅಂಥ ವಿವಾಹಕ್ಕೆ ಸಾಕ್ಷಿ ಆಗಲಿಲ್ಲ. ಅಂತಹ ಅದ್ಭುತ ವಿವಾಹ ಅದಾಗಿತ್ತು. ಅದರ ಒಂದು ವರ್ಣನೆಯನ್ನು ಮಾಡ್ತಾರೆ. ಸೋದೆಯಿಂದ ಬೀಳಗಿ ಸೀಮೆಯವರೆಗೆ ಮೆರವಣಿಗೆ, ಅತ್ಯುತ್ಕೃಷ್ಟವಾದ ಮೆರವಣಿಗೆಗೆ ಸಾಕ್ಷಿಯಾಗಿತ್ತಂತೆ ಈ ಪ್ರದೇಶ. ಹೀಗಾಗಿ ಆ ಬಾಂಧವ್ಯ ಬೆಸೆದಿತ್ತು ಸೋದೆ ಅರಸರಿಗೂ ಬೀಳಗಿ ಅರಸರಿಗೂ ಅಂಥದ್ದೊಂದು ಬಾಂಧವ್ಯ ಇತ್ತು. ಹೀಗಾಗಿ ಬೀಳಗಿ ಅರಸರು ಬಹುಮುಖ್ಯವಾಗಿ ಭುವನೇಶ್ವರಿಯ ದೇವಾಲಯ, ಭುವನೇಶ್ವರಿ ದೇವಾಲಯ, ಕರ್ನಾಟಕದ ಏಕೈಕ ಭುವನೇಶ್ವರಿ ಅನ್ನುವ ಖ್ಯಾತಿಯನ್ನು ಹೊತ್ತಂಥ ಭುವನೇಶ್ವರಿ ದೇವಾಲಯ ಕೂಡ ಬೀಳಗಿ ಅರಸರ ಮಹಾನ್ ಕೊಡುಗೆ. ಹೀಗಾಗಿ ಈ ಬೀಳಗಿ ಅರಸರ ಕೊಡುಗೆ ಏನಿದೆಯಲ್ಲ, ಇದು ನಾವೆಲ್ಲರೂ ಸದಾಕಾಲ ಸ್ಮರಣೆ ಮಾಡುವಂಥ ಒಂದು ಕೊಡುಗೆಯನ್ನು ಅವರು ನಮಗೆ ಕೊಟ್ಟಿದ್ದಾರೆ.